Hi friends, welcome back to SSG creation. ಇವತ್ತು ಒಂದೇ ವಿಡಿಯೋದಲ್ಲಿ ಎರಡು ರೀತಿ ಕ್ರೋಶ ಕುಚ್ಚು ಡಿಸೈನ್ ಅನ್ನೋದು ತೋರಿಸ್ತಾ ಇದ್ದೀನಿ. ಕಡಿಮೆ ಟೈಮ್ನಲ್ಲಿ ಕಡಿಮೆ ಪ್ರೈಸಲ್ಲಿ ಏನಾದರೂ ಡಿಸೈನ್ನ ಹುಡುಕ್ತಾ ಇದ್ದರೆ ಸೊ ಈ ಡಿಸೈನ್ ಒಂದ್ಸತಿ ಟ್ರೈ ಮಾಡಿ, ತುಂಬ ಫಾಸ್ಟಲ್ಲಿ ಆಗೋಗ್ಬಿಡುತ್ತೆ. ಒಂದು ರೀತಿ ಫಾಸ್ಟ್ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಎರಡು ಥರ ಡಿಸೈನ್ನ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರಿಗೆ ತುಂಬ ಬೀಡ್ಸ್ ಇಷ್ಟು ಹಾಕ್ಕೊಂಡು ಕುಚ್ಚು ಹಾಕಬೇಕು ಅಂತ ಆಸೆ ಇರುತ್ತೆ. ಸೊ ಅಂಥವ್ರಿಗೂ ಕೂಡ ಒಂದು ಡಿಸೈನು. ಹಾಗೆ ಕೆಲವೊಬ್ಬರಿಗೆ ಡೀಸೆಂಟಾಗಿ ಥ್ರೆಡ್ ವರ್ಕ್ ಇರಬೇಕು ಅಂತ ಇಷ್ಟಪಡ್ತಾರೆ. ಸೊ ಅಂಥವ್ರಿಗೂ ಕೂಡ ಒಂದು ಡಿಸೈನ್ನ ಇವತ್ತು ಹಾಕ್ತಾ ಇದ್ದೀನಿ. ಇವತ್ತು ಹಾಕುವಂಥ ಎರಡು ಸೀರೆ ಬಂದು ಒಂದೇ ಕಸ್ಟಮರ್ ಸೀರೆಗಳಾಗಿರುತ್ತೆ. ಹಾಗೆ ನನ್ನ ರೆಗ್ಯುಲರ್ ಕಸ್ಟಮರ್ ಸೀರೆಗಳಾಗಿರುತ್ತೆ. ತುಂಬ ಡಿಸೈನ್ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ, ಬಟ್ ಅದೇ ಪ್ರೈಸಲ್ಲಿ ಸ್ವಲ್ಪ ಯಾವುದಾದ್ರೂ ನೋಡಿ ಹಾಕಿ ಅಂತ ನನ್ನ ಮೇಲೆ ಬಿಟ್ಟಿದ್ದಕ್ಕೆ ಈ ಡಿಸೈನ್ನ ನಾನು ಸೆಲೆಕ್ಟ್ ಮಾಡಿ ಹಾಕ್ತಾ ಇದ್ದೀನಿ. ಫಸ್ಟ್ ಸ್ಯಾರಿ ಬಂದು ನೋಡಿ, ಆ ಸ್ಯಾರಿ ಕಂಪ್ಲೀಟಾಗಿ ಸಿಲ್ವರ್ ಕಲರಲ್ಲಿ ಬಾರ್ಡರು ಹಾಗೆ ಪಲ್ಲು ಇದೆ. ಸ್ಯಾರಿ ಫುಲ್ ಬಾಡಿ ಕಲರ್ ಬಂದು ಗೋಲ್ಡಲ್ಲಿ ಬಂದಿದೆ. ಹಂಗಾಗಿ ಇದಕ್ಕೆ ಸ್ವಲ್ಪ ಜಾಸ್ತಿ ಬೀಡ್ಸ್ಗಳನ್ನ ಹಾಕಿಬಿಟ್ಟು ಡಿಸೈನ್ ಅನ್ನೋದು ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಗೋಲ್ಡ್ ಕಲರು ಹಾಗೆ ಸಿಲ್ವರ್ ಕಲರು ಎರಡು ಕಲರ್ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ದಾರ ಬಂದು ನಾನು ಕೇವಲ 5 ಎಳೆ ದಾರನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ 6 ಎಳೆ ತೊಗೊಳ್ಳಿ. 5 ಎಳೆ ಯಾಕೆ ತೊಗೊಂಡೆ ಅಂದರೆ ಜಸ್ಟ್ ಬೀಡ್ಸ್ಗಳನ್ನ ಹಾಕೋದಕ್ಕೆ 5 ಎಳೆ ಸಾಕು ಅನಿಸ್ತು, ಹಾಗಾಗಿ ನಾನು 5 ಎಳೆ ತೊಗೊಂಡಿದ್ದೀನಿ. ಕೆಲವೊಂದು ಸತಿ ಒಂದೊಂದು ಸತಿ ಒಂದೊಂದು ದಾರ ತೊಗೊತಾರಲ್ಲಪ್ಪ ಇವರು ಅನ್ಕೋಬೇಡಿ, ಆರಾಮಾಗಿ ನೀವು ಮಾಡ್ಕೋಬೋದು 5 ಎಳೆ ಕೂಡ. ಯಾಕಂದರೆ ಅದು ಡಬಲ್ ಮಾಡಿದಾಗ 10 ಎಳೆ ಥರ ಬರುತ್ತೆ ಕ್ರೋಶದಲ್ಲಿ. ಹಾಗಾಗಿ 5 ಎಳೆ ತೊಗೊಂಡಿದ್ದೀನಿ. ನಿಮಗೇನಾದರೂ ಈ ಥರ ಕನ್ಫ್ಯೂಷನ್ ಬೇಡ ಅಂದರೆ 6 ಎಳೆನೇ ತೊಗೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ಫಸ್ಟು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ಈ ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡ್ಕೋಬೋದು. ಹಾಗೆ ಒಂದು ಹೈಪ್ ಕೂಡ ನೀವು ಕೊಡ್ಬೋದು. ಶಾಪಿಂಗ್ ಇಂಟ್ರೆಸ್ಟ್ ಆದರೆ ಶಾಪಿಂಗ್ ಶೋ ಆಗ್ತಿರುತ್ತೆ, ಶಾಪಿಂಗ್ ಕೂಡ ನೀವು ಮಾಡ್ಕೋಬೋದು. ಫಸ್ಟ್ ನೋಡಿ, ಆ ಸ್ಟಾರ್ಟಿಂಗಲ್ಲಿ ಯಾವಾಗಲೂ ನೀಡಲ್ನ ಹಾಕಿಬಿಟ್ಟು ದಾರನ ತರ್ತೀವಲ್ವ, ಆ ರೀತಿ ದಾರನ ಎಳ್ಕೊಂಡು ಫಸ್ಟು ಲಾಕ್ ಮಾಡ್ಕೊಳ್ಳೋಣ. ಫಸ್ಟ್ನೇ ಡಿಸೈನ್ ಬಂದು ಈ ರೀತಿ ಸ್ವಲ್ಪ ಮಣಿಗಳು ಇಷ್ಟಪಡ್ತಾರೆ ನೋಡಿ ಕೆಲವೊಬ್ರು, ಮಣಿ ತುಂಬ ಹೆವಿ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಅಂಥವ್ರಿಗೆ ಈ ಡಿಸೈನ್ ತುಂಬಾ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ. ಎರಡು ಲಾಕನ್ನು ಹಾಕಿದ್ದೀನಿ. ಸೇಮ್ ಪಲ್ಲು ಕಲರ್ಲೇ ನಾನು ದಾರಾನ ರೆಡಿ ಮಾಡ್ಕೊಂಡಿದ್ದೀನಿ, 5 ಎಳೆನ. ಫಸ್ಟು ಎರಡು ಲಾಕನ್ನು ಹಾಕಿದ್ಮೇಲೆ ನೋಡಿ ಇಲ್ಲಿ ಸ್ಟಾರ್ಟಿಂಗೇ ಬೀಡ್ಸ್ಗಳನ್ನ ಹಾಕ್ತಾಯಿದ್ದೀನಿ. ಈಗ ನೋಡಿ ನಾನು 3 ಬೀಡ್ಸ್ಗಳನ್ನ ತಗೊಂಡಿದ್ದೀನಿ. ಅಂದರೆ ಈ ಕಡೆ ಸಿಲ್ವರ್ ಕಲರು, ಮಿಡ್ಲಲ್ಲಿ ಗೋಲ್ಡು ಮತ್ತು ಸಿಲ್ವರ್ ಕಲರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಸ್ಮಾಲ್ ಸೈಜ್ ಇರೋಂಥ ತೊಗೊಂಡಿದ್ದೀನಿ. ಸ್ವಲ್ಪ ಬಿಗ್ ಸೈಜ್ ಕೂಡ ತೊಗೊಂಡು ಕೂಡ ಟ್ರೈ ಮಾಡ್ಬೋದು ಈ ಡಿಸೈನ್ನ. ಆದರೆ ಮಿಡ್ಲಲ್ಲಿ ಇರುವಂಥ ಬೀಡ್ಸ್ನ ಸ್ವಲ್ಪ ದಪ್ಪದಾಗಿ ತೊಗೊಳ್ಳಿ, ಸ್ವಲ್ಪ ಡಿಫ್ರೆಂಟಾಗಿ ಲುಕ್ ಅನ್ನೋದು ಬರುತ್ತೆ. ಈಗ ನೋಡಿ 3 ಬೀಡ್ಸ್ಗಳನ್ನ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ದಾರನ ತೆಗಿಬೇಕು. ಈಗ ಮತ್ತೆ ಸೇಮ್ ಅದೇ ರೀತಿ ಬೀಡ್ಸ್ನ ತೊಗೊಂಡಿದ್ದೀನಿ.
ಯಾವುದೇ ಒಂದು ಎಳೆ ದಾರ ಮಿಸ್ ಆಗೋದು ಬೇಡ, ನೀಟಾಗಿ ನೋಡಿಕೊಂಡು ಪೋಣಿಸ್ಕೊಳ್ಳಿ. ಈ ರೀತಿಯಾಗಿ ಮಣಿಗಳನ್ನ ಹಾಕೋಬೇಕಾಗುತ್ತೆ. ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಈಗ ನೋಡಿ ನಾನು ಎಷ್ಟು ಬೀಡ್ಸನ್ನ ಹಾಕಿದ್ದೀನಿ ಅಂದರೆ 6 ಮಣಿಗಳನ್ನ ಹಾಕಿದ್ದೀನಿ. ಮತ್ತು ಈಗ ನಾನು ಸಿಲ್ವರ್ ಕಲರ್ ಬೀಡ್ಸನ್ನ ಹಾಕ್ತಾ ಇದ್ದೀನಿ. ನಾನು ಬಂದು ಡಿಸೈನ್ ಈ ಥರ ಬರಲಿ ಅನ್ನೋದಕ್ಕೆ 2 ಕಲರ್ ತೊಗೊಂಡಿದ್ದೀನಿ. ನಿಮ್ಮ ಥರ ಈ ಥರ ಕೌಂಟ್ ಮಾಡಿಕೊಂಡು ಹಾಕೋಕ್ಕೆ ಕಷ್ಟ ಆಯಿತು ಅಪ್ಪ ಅಂತಂದರೆ ನೀವು ಒಂದೇ ಕಲರ್ಲೇ ಕೂಡ ಬೀಡ್ಸ್ಗಳನ್ನ ಹಾಕ್ಕೋಬೋದು. ಇಲ್ಲಿ ಟೋಟಲ್ ಆಗಿ ನಾನು ಹಾಕಿರೋದು 7 ಮಣಿಗಳನ್ನ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, 1 2 3 4 5 6 7 7 ಬೀಡ್ಸ್ಗಳನ್ನ ಹಾಕಿಬಿಟ್ಟು ಇದನ್ನು ಯು ಶೇಪಲ್ಲಿ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಯು ಶೇಪಲ್ಲಿ ಬರಬೇಕು. ಈ ರೀತಿ ಲಾಕನ್ನು ಹಾಕಿಬಿಟ್ಟು ಮತ್ತೆ ಈಗ ಡಬಲ್ ಲಾಕ್ ಮಾಡ್ಕೊತಾ ಇದ್ದೀನಿ. ಡಬಲ್ ಲಾಕನ್ನು ಹಾಕಿದ ಮೇಲೆ ಈಗ ಮತ್ತೆ 1 2 ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ. 2 ಚೈನ್ನ ಹಾಕಿಬಿಟ್ಟು ಈ 2 ಚೈನ್ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಅಲ್ಲಿಗೆ ಲಾಕ್, ಮತ್ತು 1 2 ಚೈನ್, ಮತ್ತು ಈ 2 ಚೈನ್ ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿ ಬಿಟ್ಟು ಇಲ್ಲಿ ಕೂಡ ನಾನೀಗ ಡಬಲ್ ಲಾಕ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಡಬಲ್ ಲಾಕನ್ನು ಹಾಕಿದ ಮೇಲೆ ಮತ್ತೆ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡ್ಕೊಳ್ಳೋಣ. ಸೇಮ್ ಬೀಡ್ಸ್ಗಳನ್ನ ಆ್ಯಡ್ ಮಾಡ್ಕೋಬೇಕು. ಈಗ ನೋಡಿ ಮತ್ತೆ ಈ ಕಡೆ ಕೂಡ ನಾನು ಸೇಮ್ ಬೀಡ್ಸ್ಗಳನ್ನ ಹಾಕಿದ್ದೀನಿ. ಮತ್ತು ಇದನ್ನು ಕೂಡ ಯು ಶೇಪಲ್ಲಿನೇ ಲಾಕ್ ಮಾಡ್ಕೊಳ್ಳೋಣ. ಆದಷ್ಟು ಆ 4 ಚೈನ್ ಲೆಂತ್ ಎಷ್ಟಿರುತ್ತಲ್ಲ ಆ ಒಂದು ಪಾಯಿಂಟಷ್ಟು ಲಾಕನ್ನು ಮಾಡ್ಕೊಳ್ಳಿ. ಪೂರ್ತಿ ಹತ್ರನೂ ಬೇಡ, ಪೂರ್ತಿ ದೂರನೂ ಬೇಡ. ಹತ್ರ ಆದರೆ ಕುಚ್ಚು ಹತ್ರ ಬರುತ್ತೆ, ಸ್ವಲ್ಪ ದೂರ ಆಯಿತು ಅಂದರೆ ಹಗ್ಲವಾಗಿ ಯು ಶೇಪ್ ಅನ್ನೋದು ದೊಡ್ಡದಾಗಿ ಕಾಣಿಸುತ್ತೆ ಬೀಡ್ಸು. ಸ್ವಲ್ಪ ಕರೆಕ್ಟ್ 4 ಚೈನ್ ಎಲ್ಲಿ ಲಾಕ್ ಮಾಡ್ತೀವೋ ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳಿ. ಇಲ್ಲಿ ಕೂಡ ನೋಡಿ ನಾನು ಡಬಲ್ ಲಾಕ್ ಹಾಕಿದ್ದೀನಿ. ಮತ್ತು ಡಬಲ್ ಲಾಕ್ ಹಾಕಿದ ಮೇಲೆ 2 ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ. ಈ 2 ಚೈನ್ಸು ಎಲ್ಲಿ ಬರ್ತಾಯಿದೆ ನೋಡಿಕೊಂಡು ಒಂದು ಲಾಕ್, ಈ 2 ಚೈನ್ಸ್ಗೆ ಒಂದೇ ಲಾಕ್ ಸಾಕು. ಆಮೇಲೆ ಮತ್ತೆ ಸೇಮ್ 2 ಚೈನ್ಸ್ನ ಹಾಕ್ಕೊತಾ ಇದ್ದೀನಿ. ಈ 2 ಚೈನ್ಸ್ ಗ್ಯಾಪ್ಗಳು ಬಂದು ನೆಕ್ಸ್ಟ್ ಹಾಕುವಂಥ ಬೀಡ್ಸಿಗೆ ಮೆಜರ್ಮೆಂಟಿಗೆ ಈ ಒಂದು ಚೈನ್ ಅನ್ನೋದು ನಿಮಗೆ ಹೆಲ್ಪ್ ಆಗುತ್ತೆ. ಕ್ರೋಶದಲ್ಲಿ ಆರಾಮಾಗಿ ಡಿಸೈನ್ನ ಹಾಕೋಬೋದು. ಇದು ಬಂದು ಈ ಥರ ಸೀರೆ ಹಾಕ್ತಿದ್ದೀನಿ. ಇದು ಮದುವೆ ಹೆಣ್ಣಿನ ಸೀರೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಕುಚ್ಚು ಕಟ್ಟ ಮೇಲೆ ಗೊತ್ತಾಗುತ್ತೆ ಇದ್ರ ಲುಕ್ಕು ಯಾವ ರೀತಿ ಬರುತ್ತೆ ಅಂತ. ನೋಡಿ ಈ ರೀತಿ ಬೀಡ್ಸ್ಗಳನ್ನೋದು ಪೋಣಿಸ್ಕೊಂಡು ಹೋಗಬೇಕಾಗತ್ತೆ. ತುಂಬ ಈಸಿ ಇದು, ಅಂತ ಹೆವಿ ಕಷ್ಟ ಏನಿಲ್ಲ. ಜಸ್ಟ್ ಈ ರೀತಿ ಬೀಡ್ಸ್ಗಳನ್ನ ಹಾಕ್ಕೊಂಡು ಕಂಟಿನ್ಯೂ ಆಗಿ ಸ್ಯಾರಿ ಫುಲ್ಲಾಗಿ ಹಾಕ್ಕೋಬೇಕಾಗತ್ತೆ. ಸೊ ಈ ರೀತಿ ಚೈನ್ಸನ್ನು ಹಾಕ್ಕೊಂಬಿಟ್ಟು ಕಂಪ್ಲೀಟಾಗಿ ಸ್ಯಾರಿ ಫುಲ್ಲು ಈ ರೀತಿ ಹಾಕ್ಕೊಂಡೋಗಿ ಕುಚ್ಚು ಅನ್ನೋದು ಕಟ್ಟಬೇಕಾಗತ್ತೆ. ಕುಚ್ಚು ಎಲ್ಲಿ ಬರುತ್ತಪ್ಪ ಅಂತಂದರೆ ಇಲ್ಲಿ ನಾವು ಮಣಿ ಹಾಕಿದ್ದೀವಲ್ವ, ಇಲ್ಲೇ ಕುಚ್ಚನ್ನು ಕಟ್ಟಬೇಕಾಗತ್ತೆ. ಈ ಒಂದು ಮಿಡ್ಲಲ್ಲಿ ಏನು ಗೋಲ್ಡ್ ಕಲರ್ ಬೀಡ್ಸ್ ಇದೆಯಲ್ವಾ, ಇದು ಬಂದು ಕುಚ್ಚು ಒಳಗಡೆ ಕವರ್ ಆಗಿಬಿಡುತ್ತೆ. ಆ ಕಡೆ 3 ಬೀಡ್ಸು, ಈ ಕಡೆ 3 ಬೀಡ್ಸು ಡಿಸೈನ್ ಲುಕ್ ಅನ್ನೋದು ಕಾಣಿಸುತ್ತೆ. ಕಂಪ್ಲೀಟಾಗಿ ಈ ಥರ ಸ್ಯಾರಿ ಫುಲ್ಲಾಗಿ ಮಣಿಗಳನ್ನ ಹಾಕಿಬಿಟ್ಟು ಕುಚ್ಚು ಕಟ್ಕೊಂಡ್ಬಿಟ್ರೆ ತುಂಬ ಗ್ರ್ಯಾಂಡ್ ಆಗಿರುವಂಥ ಡಿಸೈನು ಒಂದೇ ಸ್ಟೆಪ್ಪಲ್ಲಿ ಫಾಸ್ಟಲ್ಲಿ ಮುಗಿದೋಗ್ಬಿಡುತ್ತೆ. ನಾನು ಬಂದು ಸ್ಮಾಲ್ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ನೀವು ಮಿಡ್ಲಲ್ಲೇ ಇರುವಂಥ ಬೀಡ್ಸ್ನ ಬಿಗ್ ಬೀಡ್ಸ್ನ ತೊಗೊಂಡು ಈ ಡಿಸೈನ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಕ್ರೋಶದಲ್ಲಿ ಯಾವುದೇ ಒಂದು ಮೆಜರ್ಮೆಂಟ್ ಇಲ್ಲದೇ ಈಸಿಯಾಗಿ ನೀವು ಈ ಒಂದು ಬೀಡ್ಸ್ ಇರುವಂಥ ಟಸಲ್ಸ್ ಹಾಕಿ ಅಥವಾ ಕ್ರೋಶ ಡಿಸೈನ್ ಯಾವ್ದಾದ್ರು ಅಂದ್ಕೊಳ್ಳಿ. ತುಂಬ ಗ್ರ್ಯಾಂಡಾಗಿರುವಂಥ ಡಿಸೈನ್ ಬೇಕು ಅಂದರೆ ಈ ಡಿಸೈನ್ ಕೂಡ ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ಇದಕ್ಕೆ ಕುಚ್ಚು ಕಟ್ಬಿಟ್ಟು ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ಡಿಸೈನ್ ಕಂಪ್ಲೀಟಾಗಿ ಮಣಿಗಳನ್ನು ಪೋಣಿಸಿದ ಮೇಲೆ ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ಸೊ ಕುಚ್ಚು ಕಟ್ಟಿದ ಮೇಲೆ ನೋಡಿ ಡಿಸೈನ್ ಲುಕ್ ಬಂದು ಈ ಥರ ಬರುತ್ತೆ. ಇದಕ್ಕೆ ಕುಚ್ಚು ಬಂದುಬಿಟ್ಟು ಒಂದು ಕಲರಲ್ಲಿ ಒಂದು, ಹಾಗೆ ಇನ್ನೊಂದು ಕಲರಲ್ಲಿ ಒಂದು, ಅಂದರೆ ಒಂದು ಅದು ಒಂದು ಇದು ಅನ್ನೋದು ಈ ಥರ ಕುಚ್ಚು ಅನ್ನೋದು ನಾನು ಈ ಡಿಸೈನ್ಗೆ ಹಾಕಿದ್ದೀನಿ. ನಾರ್ಮಲಾಗಿ ಹೇಳೋದಾದರೆ ಈ ಥರ ಉದ್ದ ಇರುವಂಥ ಡಿಸೈನ್ಸ್ಗೆ ಈ ಥರ ಅದೊಂದು ಅದೊಂದು ಕಲರಲ್ಲಿ ಕುಚ್ಚು ಹಾಕಿದರೆ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ. ಹಂಗಾಗಿ ಈ ಥರ ಹಾಕಿದ್ದೀನಿ. ಬೇಕಿದ್ರೆ ನೀವು ಎರಡು ಸೇಮ್ ಹಾಕ್ಕೊಂಡು ಕೂಡ ಕುಚ್ಚನ್ನ ಟ್ರೈ ಮಾಡ್ಬೋದು. ಸ್ವಲ್ಪ ಯಾರಾದರೂ ಉದ್ದ ಕುಚ್ಚು ಬೇಕು, ನಮಗೆ ಜಾಸ್ತಿ ಮಣಿ ಬೇಕು ಅನ್ನೋಂಗಿದ್ರೆ ಈ ಡಿಸೈನ್ ಒಮ್ಮೆ ಟ್ರೈ ಮಾಡಿ. ಹಾಕೋದು ಮಾತ್ರ ತುಂಬ ಈಸಿ, ಬಟ್ ಲುಕ್ ಮಾತ್ರ ಗ್ರ್ಯಾಂಡಾಗೇ ಬರುತ್ತೆ. ಈ ಒಂದು ಪ್ಲೇಸಲ್ಲಿ ನೀವು ಇನ್ನೂ ಹೆವಿಯಾಗಿ ಕಾಸ್ಟ್ಲಿ ಇರುವಂಥ ಬೀಡ್ಸನ್ನು ಹಾಕಿ ಕೂಡ ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ನೋಡ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ, ಖಂಡಿತವಾಗ್ಲೂ ಅನ್ಸುತ್ತೆ ಟ್ರೈ ಮಾಡಿ. ನಾನೇನು ಇಲ್ಲಿ 7 ಮಣಿಗಳನ್ನ ಹಾಕಿದ್ದೆ, ಬಟ್ ಒಂದು ಮಣಿ ಕಾಣಿಸ್ತಾ ಇಲ್ಲ. ಯಾಕಂದರೆ ಆ ಒಂದು ಮಣಿ ಈ ಕುಚ್ಚಿನ ಒಳಗಡೆ ಕವರ್ ಆಗಿದೆ. ಅದಕ್ಕೋಸ್ಕರ ಈ ಥರ ಎಕ್ಸ್ಟ್ರಾ ಒಂದು ಬೀಡ್ಸನ್ನು ಹಾಕಿಬಿಟ್ಟು ನಾನು ಕ್ರೋಶದಲ್ಲಿ ಈ ಥರ ಹಾಕ್ತೀನಿ. ಈ ರೀತಿ ಮಣಿ ಎಕ್ಸ್ಟ್ರಾ ಹಾಕೋದ್ರಿಂದ ನೋಡಿ ಎಲ್ಲಿ ಲಾಕ್ ಹಾಕಿಲ್ಲ, ಬೀಡ್ ಬ್ಯಾಕ್ ಸೈಡಲ್ಲಿ ಕೂಡ ನಿಮಗೆ ದಾರ ಅನ್ನೋದು ಕಾಣಿಸೋದಿಲ್ಲ, ಎರಡು ಕಡೆ ಸೇಮ್ ಕಾಣಿಸುತ್ತೆ ಈ ಡಿಸೈನ್ ಬಂದುಬಿಟ್ಟು. ಸೊ ಫೈನಲ್ ಲುಕ್ಕು ಈ ಥರ ಇದೆ. ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ 300ರಿಂದ 350ವರೆಗೂ ಚಾರ್ಜನ್ನು ಮಾಡ್ಕೋಬೋದು. ನೋಡಿ ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸನ್ನು ನೀವು ತೊಗೊಳ್ಳಿ. ಬನ್ನಿ ಈಗ ನನ್ನ ಎರಡನೇ ಡಿಸೈನ್ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಇದು ಬಂದು ನನ್ನ ಎರಡನೇ ಡಿಸೈನು. ಯಾರೆಲ್ಲ ಸಿಂಪಲ್ಲಾಗಿ ಕ್ರೋಶನ ಇಷ್ಟಪಡ್ತೀರಾ ಈ ಡಿಸೈನ್ ಒಂದ್ಸತಿ ಟ್ರೈ ಮಾಡಿ. ಇದಕ್ಕೂ ಕೂಡ ನಾನು ದಾರ ಬಂದು 8 ಎಳೆ ದಾರನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ 6 ಎಳೆ ಕೂಡ ಟ್ರೈ ಮಾಡ್ಬೋದು. ಈ ರೀತಿ ಒಂದು ಲಾಕನ್ನು ಹಾಕೊಳ್ಳೋಣ ಫಸ್ಟು, ಮತ್ತು ಆಮೇಲೆ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್. ಸೊ ಈ ರೀತಿ 2 ಲಾಕನ್ನು ಹಾಕಿದ ಮೇಲೆ 1 ಚೈನ್, 2 ಚೈನ್, 3 ಚೈನ್, 4 ಚೈನ್ಸನ್ನು ಹಾಕೋಬೇಕು. 4 ಚೈನ್ಸನ್ನು ಹಾಕಿ ಈ 4 ಚೈನ್ ಎಲ್ಲಿ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು 1 2 3 4 ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಈ 4 ಚೈನ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಈ 4 ಚೈನ್ನ ಬಂದು ಡಬಲ್ ಲಾಕ್ ಹಾಕ್ತಾ ಇದ್ದೀನಿ ಇಲ್ಲಿ ನಾನು. ಸೊ ಮಿಡ್ಲಲ್ಲಿ ಮಾತ್ರ ಒಂದು ಲಾಕನ್ನು ಹಾಕಿದ್ದೀನಿ. ಇದೇನಂತ ನಿಮಗೆ ಕನ್ಫ್ಯೂಷನ್ ಏನು ಬೇಡ, ನೀವು ಡಬಲ್ ಲಾಕ್ ಹಾಕ್ಕಂತ ಹೋಗ್ಬಿಡಿ. ಏನಾದರೂ ನಿಮಗೆ ಡೌಟ್ ಇತ್ತು ಇದು ಯಾಕೆ ಆ ಥರ ಲಾಕ್ನೇ ಹಾಕಿದ್ದಾರೆ ಅಂತ ಎಕ್ಸೈಟ್ ಆಗಿ ನೋಡಿ ನೀವು ವರ್ಕ್ ಮಾಡ್ಕೊಳ್ಳೋಂಗಿದ್ರೆ ಅಷ್ಟೊಂದು ಟೆನ್ಷನ್ ಬೇಡ. ಜಸ್ಟ್ ಎರಡೆರಡು ಲಾಕನ್ನು ಹಾಕ್ಕೊಂಡು ಹೋಗ್ಬಿಡಿ. ಸೊ ಇಲ್ಲಿ 4 4 ಚೈನ್ 2 ಸತಿ ಲಾಕನ್ನು ಹಾಕಿದ ಮೇಲೆ ನೋಡಿ ನಾನೀಗ ಇಲ್ಲಿ ಬಂದು 3 ಚೈನ ಹಾಕ್ಕೊತಾ ಇದ್ದೀನಿ. 2 ಬಾರಿ 4 ಚೈನ ಹಾಕಿದ ಮೇಲೆ ಇಲ್ಲಿ ಬಂದು ನಾನು 3 ಚೈನ ಮಾಡಿಕೊಂಡು ಇಲ್ಲಿ ಕೂಡ ನಾನು ಡಬಲ್ ಲಾಕನ್ನು ಮಾಡ್ತಾಯಿದ್ದೀನಿ.
ಈ ರೀತಿ ಡಬಲ್ ಲಾಕನ್ನು ಹಾಕಿದ ಮೇಲೆ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಇಲ್ಲಿ ಬಂದು ಬೀಡ್ಸ್ನ ತೊಗೊಂಡಿದ್ದೀನಿ. ಸೇಮ್ ಪಲ್ಲು ಕಲರ್ಲೇ ವರ್ಕ್ ಮಾಡ್ತಾ ಇದ್ದೀನಿ, ನೀವು ಆಪೋಸಿಟ್ ಕಲರ್ಲೇ ಕೂಡ ಡಿಸೈನ್ನ ಹಾಕೋಬೋದು. ಒಂದು ಫ್ಲವರ್ ಬೀಡ್ಸ್ನ ಹಾಕಿಬಿಟ್ಟು ಈ ಫ್ಲವರ್ ಬೀಡ್ಸು ಎಲ್ಲಿ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ಲಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಬೀಡ್ ಲಾಕ್ ಹಾಕಿಲ್ಲ ನಾನು, ಹಾಗೆ ಡೈರೆಕ್ಟಾಗಿ ಪಲ್ಲುಗೆನೆ ಬೀಡನ್ನ ಲಾಕ್ ಮಾಡಿದ್ದೀನಿ. ಈ ರೀತಿ ಬೀಡ್ ಲಾಕನ್ನು ಹಾಕಿದ ಮೇಲೆ ನೋಡಿ ಈಗ ಚೈನ್ಸನ್ನ ಹಾಕ್ಕೊತಾ ಇದ್ದೀನಿ. 1 2 3 4 5 6. ಇಲ್ಲಿ 6 ಚೈನ್ಗಳನ್ನ ಹಾಕಿದ ಮೇಲೆ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡ್ಕೋಬೇಕು. ಇಲ್ಲಿ ನಾವು 3 ಚೈನ್ ಹಾಕಿ ಡಬಲ್ ಲಾಕ್ ಹಾಕಿದ್ದೀವಲ್ವ, ಈ ಲಾಕಲ್ಲಿ ನೀಡಲ್ನ ಹಾಕಿಬಿಟ್ಟು ಮೇಲೆ ಹಾಕಿರುವಂಥ 6 ಚೈನ ಈ ರೀತಿ ಎಳ್ಕೊಂಡ್ರೆ ಇಲ್ಲಿ ನಿಮಗೆ ಲೂಸ್ ಆಗಿರುತ್ತೆ. ಈ ಬೆರಳಲ್ಲಿ ಈ ಥರ ಟೈಟ್ ಮಾಡ್ಕೊಳ್ಳಿ. ಆ 6 ಚೈನ್ ಬಂದು ಕರೆಕ್ಟಾಗಿ ಆ ಬೀಡ್ಸ್ಗೆ ಟೈಟಾಗಿ ಕುಂತ್ಕೊಳ್ಳುತ್ತೆ. ಲಾಕನ್ನು ಮಾಡ್ಕೊಳ್ಳೋಣ. ಮತ್ತು ಈಗ 3 ಚೈನ್ ಮೇಲೆ 3 ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ದಾರನ ಸ್ವಲ್ಪ ಮೇಲೆ ಮಾಡಿಕೊಂಡು ಇಲ್ಲಿ ಮತ್ತೆ ಡಬಲ್ ಲಾಕ್ ಹಾಕಿದ್ದೀವಲ್ವ ನೋಡಿ, ಈ ಡಬಲ್ ಲಾಕ್ ಯಾಕಪ್ಪ ಅಂದರೆ ನಿಮಗೆ ನೀಡಲ್ನ ಹಾಕಿ ರಿವರ್ಸಲ್ಲಿ ದಾರ ತೆಗೆಯೋದಕ್ಕೆ ಈಸಿ ಆಗುತ್ತೆ ಅಂತ ಡಬಲ್ ಲಾಕ್ ಮಾಡಿದ್ದೀನಿ ಅಷ್ಟೇ. ಸಿಂಗಲ್ ಲಾಕಲ್ಲಿ ಸ್ವಲ್ಪ ಸಿಕ್ಕಾಕೊಳ್ಳೋದು, ದಾರ ಬರೋದು, ಟೈಟ್ ಆಗೋದು ಆಗುತ್ತೆ, ಹಂಗಾಗಿ ಡಬಲ್ ಲಾಕ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ 3 ಚೈನ್ ಮೇಲೆ 3 ಚೈನ್ ಹಾಕಿದ ಮೇಲೆ ನೋಡಿ ಈಗ ನೀಡಲ್ ಮೇಲೆ 2 ಬಾರಿ ದಾರ ಸುತ್ತಕೊಂಡು ಇಲ್ಲಿ ಬ್ಯಾಕ್ ಸೈಡಲ್ಲಿ ಏನು 6 ಚೈನ್ ಹಾಕಿದ್ವಲ್ವ, ಬೀಡ್ ಬ್ಯಾಕ್ ಸೈಡಲ್ಲಿ ದಾರನ ತಂದು ಮತ್ತೆ 2ರಿಂದ 1 ಸರಿ, 2ರಿಂದ 1 ಸರಿ, 2ರಿಂದ 1 ಸರಿ ತ್ರಿಬಲ್ ಕ್ರೋಶ ಕಂಬನ ಹಾಕ್ತಾಯಿದ್ದೀನಿ. ಒಂದು ತ್ರಿಬಲ್ ಕ್ರೋಶ ಕಂಬ ಹಾಕಿದ ಮೇಲೆ ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೋಬೇಕು. ಮತ್ತೆ 2ರಿಂದ 1 ಸರಿ, 2ರಿಂದ 1 ಸರಿ, 2ರಿಂದ 1 ಸರಿ ನೀಡಲ್ ಪಾಸ್ ಮಾಡಿಕೊಂಡು ತ್ರಿಬಲ್ ಕ್ರೋಶ ಕಂಬನ ಹಾಕ್ಕೋಬೇಕು. ನೀಡಲ್ ಮೇಲೆ 2 ಬಾರಿ ದಾರ ಸುತ್ಕೊಳ್ಳೋಣ. ಮತ್ತು 2ರಿಂದ 1 ಸರಿ, 2ರಿಂದ 1 ಸರಿ ದಾರನ ಪಾಸ್ ಮಾಡಿಕೊಂಡು ಈ ಡಿಸೈನ್ ಅನ್ನೋದು ಹಾಕ್ತಾಯಿದ್ದೀನಿ. 2ರಿಂದ 1 ಸರಿ, 2ರಿಂದ 1 ಸರಿ ಈ ರೀತಿ ತ್ರಿಬಲ್ ಕ್ರೋಶ ಕಂಬಗಳನ್ನ 7 ಕಂಬಗಳನ್ನ ಫಸ್ಟು ಹಾಕೋಬೇಕಾಗತ್ತೆ. ಇಲ್ಲಿ 2ರಿಂದ 1 ಸರಿ, 2ರಿಂದ 1 ಸರಿ, 2ರಿಂದ 1 ಸರಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು 6 ಕಂಬಗಳನ್ನ ಹಾಕಿದ್ನಿ. ಇಲ್ಲಿ ರಿವರ್ಸಲ್ಲಿ ನಾವು ಒಂದು ಕಂಬನ ತೊಗೊಂಡಿದ್ದೀವಲ್ವ, ಅದು ಕೂಡ ಇಲ್ಲಿ ಡಬಲ್ ಕ್ರೋಶ ಕಂಬ, ತ್ರಿಬಲ್ ಕ್ರೋಶ ಥರ ಚೈನ್ನ ನಾನು ಕೌಂಟಲ್ಲಿ ತೊಗೊಂಡಿದ್ದೀನಿ. ಇದು ಲೆಕ್ಕ ಹಿಡಿದ್ರೆ 1 2 3 4 5 6 7 7 ಕಂಬಗಳ ಲೆಕ್ಕ ಬರುತ್ತೆ. ಆಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಈಗ ನೋಡಿ ಒಂದು ಗೋಲ್ಡ್ ಕಲರ್ ಪೀಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಮತ್ತೆ ಬೀಡ್ ಲಾಕ್ ಮಾಡ್ತಾ ಇಲ್ಲ, ಹಾಗೆ ಡೈರೆಕ್ಟಾಗಿ ಮತ್ತೆ ನೀಡಲ್ ಮೇಲೆ 2 ಬಾರಿ ದಾರ ಸುತ್ತಕೊಂಡು ಇದೇ ಒಂದು 6 ಚೈನಲ್ಲಿ ಮತ್ತೆ ಈ ಕಡೆ ಕೂಡ ನಾನು ತ್ರಿಬಲ್ ಕ್ರೋಶ ಕಂಬನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೀಡಲ್ ಮೇಲೆ 2 ಬಾರಿ ದಾರ ಸುತ್ಕೋಬೇಕು. 2ರಿಂದ 1 ಸರಿ, 2ರಿಂದ 1 ಸರಿ, 2ರಿಂದ 1 ಸರಿ. ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಳ್ಳೋಣ. ಮತ್ತೆ 2ರಿಂದ 1 ಸರಿ, 2ರಿಂದ 1 ಸರಿ, 2ರಿಂದ 1 ಸರಿ.
ಕಾಂಟ್ರಾಸ್ಟಾಗಿ ತೊಗೊಳ್ಬೋದಾಗಿತ್ತು, ಬಟ್ ಇಲ್ಲ, ಲುಕ್ ಸ್ವಲ್ಪ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಸೇಮ್ ಪಲ್ಲು ಕಲರಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನಿಮಗೇನಾದರೂ ಆಪೋಸಿಟ್ ಕಲರಲ್ಲಿ ವರ್ಕ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ. ಮತ್ತು ತ್ರಿಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. ಸೇಮ್ ಆ ಕಡೆ ಏನು ವರ್ಕ್ ಮಾಡಿದ್ದೀನಲ್ವ ಅದೇ ಮೆಥಡನ್ನೇ ಸೇಮ್ ಇದರಲ್ಲಿ ಇಲ್ಲಿ ಕೂಡ 6 ತ್ರಿಬಲ್ ಕ್ರೋಶೆ ಕಂಬನ ಫಸ್ಟು ಹಾಕ್ತೀನಿ ನಾನಿಲ್ಲಿ. ಇಲ್ಲಿ ನೋಡಿ, 6 ತ್ರಿಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಇದು ಬಂದು 7ನೇ ತ್ರಿಬಲ್ ಕ್ರೋಶೆ ಕಂಬ. ಎಲ್ಲಿ ಲಾಕ್ ಮಾಡಬೇಕಂದ್ರೆ ಇಲ್ಲಿ ನಾವು ಬೀಡ್ಸ್ ಲಾಕ್ ಹಾಕಿದ್ವಿ ನೋಡಿ, ಈ ಬೀಡ್ ಲಾಕ್ ಚೈನ್ ಏನಿದೆಯಲ್ವ ಈ ಒಂದು ಚೈನಲ್ಲಿ ಲಾಸ್ಟ್ ಹಾಕಿರುವಂಥ 7ನೇ ತ್ರಿಬಲ್ ಕ್ರೋಶೆ ಕಂಬನ ಹಾಕೋಬೇಕು. ಈ ರೀತಿ ಹಾಕಿಬಿಟ್ಟು ಆಮೇಲೆ ಅದು ಕರೆಕ್ಟಾಗಿ ನೋಡಿಕೊಂಡು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಕರೆಕ್ಟ್ ಆ ಪಾಯಿಂಟಿಗೆ ಲಾಕ್ ಮಾಡ್ಕೊಳ್ಳೋಣ. ಇಲ್ಲಿ ಕೂಡ ನಾನೀಗ ಮತ್ತೆ ಡಬಲ್ ಲಾಕನ್ನು ಹಾಕ್ತಾಯಿದ್ದೀನಿ. ಸೊ ಡಬಲ್ ಲಾಕನ್ನು ಹಾಕಿಬಿಟ್ಟು 4 ಚೈನ್ಸನ್ನು ಹಾಕ್ಕೊಳ್ಳೋಣ. 4 ಚೈನ್ ಹಾಕಿ ಈ 4 ಚೈನ್ ಎಲ್ಲಿಗೆ ಬರ್ತಾರೆ ನೋಡ್ಕೊಂಡು ಅಲ್ಲಿಗೆ ಲಾಕ್, ಮತ್ತು ಸಿಂಗಲ್ ಆಗಿ ಲಾಕ್ ಮಾಡಿದ್ದೀನಿ ನೋಡಿ 4 ಚೈನ್ಸನ್ನ. ಮತ್ತು ಒಂದು 4 ಚೈನ್, ಮತ್ತು ಇಲ್ಲಿ ಕೂಡ ಡಬಲ್ ಲಾಕ್, ಮತ್ತು 3 ಚೈನ್, ಮತ್ತು ಈ 3 ಚೈನ್ಗೂ ಕೂಡ ನಾನು ಡಬಲ್ ಲಾಕನ್ನು ಹಾಕಿದ್ದೀನಿ. ಸೊ ಮತ್ತು ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಮತ್ತೆ ಒಂದು ಫ್ಲವರ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ತುಂಬ ಫಾಸ್ಟಲ್ಲಿ ಒಂದೇ ಸ್ಟೆಪ್ಪಲ್ಲಿ ಮುಗಿದೋಗ್ಬಿಡುತ್ತೆ ಡಿಸೈನ್ಸ್ ಎಲ್ಲ. ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡೋದಕ್ಕೆ ಹಾಕೋದಕ್ಕೆ ತುಂಬ ಈಸಿ, ಅದು ಲುಕ್ ಅದರದ್ದೇ ಆದಂಥ ಒಂದು ಲುಕ್ ಅನ್ನೋದು ಬರುತ್ತೆ, ತುಂಬ ಗ್ರ್ಯಾಂಡ್ ಲುಕ್ಕು ಕಾಣಿಸುತ್ತೆ ಅಂತ ಸಿಂಪಲ್ ಏನು ಅನಿಸೋದೇ ಇಲ್ಲ. ಸೊ ಮತ್ತೆ 6 ಚೈನ್ ಮೇಲೆ 6 ಚೈನ್ಗಳನ್ನ ಹಾಕಿಬಿಟ್ಟು ಬ್ಯಾಕ್ ಸೈಡಿಂದ ದಾರನ ಎಳ್ಕೊಂಡು, ಈ ಥರ ಕಷ್ಟ ಆದರೆ ನೀವು ಸ್ಯಾರಿನ ಟರ್ನ್ ಮಾಡ್ಕೊಂಡಾದರೂ ಕೂಡ ಲಾಕನ್ನು ಮಾಡ್ಕೊಳ್ಳಿ. ಮತ್ತು 4 ಚೈನ್ ಮೇಲೆ 4 ಚೈನ್ಸ್ನ ಲಾಕ್ ಮಾಡಿದ್ದೀನಿ ನೋಡಿ. ಈ ಕಡೆ ಕೂಡ ಫಸ್ಟ್ ಆಚಲ್ಲಿ ಏನು ವರ್ಕ್ ಮಾಡಿದ್ದೀನೋ ಅದೇ ಕಂಬಗಳನ್ನ ಸೇಮ್ ಇಲ್ಲಿ ಕೂಡ ಹಾಕಿದ್ದೀನಿ. ಅಂದರೆ ಟೋಟಲಾಗಿ ನೋಡಿ 14 ಡಬಲ್ ಕ್ರೋಶೆ ತ್ರಿಬಲ್ ಕ್ರೋಶೆ ಕಂಬನ ಹಾಕಿದ್ದೀನಿ. ಮತ್ತು ಲಾಕ್ ಮಾಡ್ಕೋಬೇಕು. ಮತ್ತು ಸೇಮ್ 4 ಚೈನ್ನ ಕುಚ್ಚು ಕಟ್ಟೋದಕ್ಕೆ 2 ಸರಿ ಅಂದರೆ 2 ಬಾರಿ ಚೈನ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ ಇಲ್ಲಿ. ಅಂದರೆ 2 2 ಕುಚ್ಚುಗಳು ಬರುತ್ತೆ, ಹಾಗಾಗಿ ಇದು ಮಾಡಿ. ಬೇಕಿದ್ದರೆ ನೀವು 3 3 ಕುಚ್ಚುಗಳನ್ನ ಕೂಡ ಗ್ಯಾಪ್ ಕೊಟ್ಬೋದು ಈ ಡಿಸೈನ್ಗೆ. ಜಾಸ್ತಿ ಆಚು ಬೇಡ ನಮಗೆ, ಅಲ್ಲೊಂದಲ್ಲೊಂದು ಆಚಿದ್ಬಿಟ್ಟು ಕುಚ್ಚಬೇಕು ಅಂದರೆ ನೀವು ಎಕ್ಸ್ಟ್ರಾ ಕೂಡ ಚೈನ್ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಡಿಸೈನ್ ಬಂದು ನೋಡಿ ಈ ಥರ ಬರುತ್ತೆ. ಡಿಸೈನ್ ಬಂದುಬಿಟ್ಟು ಈ ಥರ ಬರುತ್ತೆ. ಮಿಡ್ಲಲ್ಲಿ ಇಲ್ಲೇನು ನಾನು 4 4 ಚೈನ್ 2 ಬರಿ ಮಾಡ್ಕೊಂಡಿದ್ದೀನಿ ಅಲ್ವಾ, ಇಲ್ಲಿ ಎರಡೆರಡು ಕುಚ್ಚುಗಳು ಅನ್ನೋದು ಈ ಒಂದು ಡಿಸೈನ್ಗೆ ನಾನು ಹಾಕ್ತಾಯಿದ್ದೀನಿ. ಕಂಪ್ಲೀಟಾಗಿ ಸ್ಯಾರಿ ಫುಲ್ಲಾಗಿ ಈ ಥರ ಹಾಕಿಬಿಟ್ಟು ಕುಚ್ಚು ಕಟ್ಟಿ ಈ ಡಿಸೈನಿನ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ತುಂಬ ತೋರಿಸ್ತೀನಿ. ತುಂಬ ಫಾಸ್ಟಲ್ಲಿ ಆಗಿಬಿಡುತ್ತೆ, ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ. ಇವತ್ತು ಕೂಡ ಅಷ್ಟೇ ತುಂಬ ಗ್ರ್ಯಾಂಡ್ ಆಗಿರುವಂಥ ಸೀರೆಗೇ ತುಂಬ ಸಿಂಪಲ್ ಆಗಿದ್ದರೂ ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ.
ಈ ಡಿಸೈನಿನ ಫೈನಲ್ ಲುಕ್ ಬಂದು ನೋಡಿ ಈ ಥರ ಬಂದಿದೆ. ತುಂಬಾ ಈಸಿಯಾಗಿ ಎರಡೆರಡು ಕುಚ್ಚು ಅನ್ನೋದು ಹಾಕಿದ್ದೀನಿ. ಅಂದರೆ ಟೋಟಲ್ ಆಗಿ ಸೀರೆಯಲ್ಲಿ ಮೂರು ಕಲರ್ ಇದೆ, ಆರೆಂಜ್ ಮತ್ತು ರಾಣಿ ಪಿಂಕ್, ಗೋಲ್ಡು. ಆ ಮೂರು ಕಲರನ್ನು ಯೂಸ್ ಮಾಡಿದ್ದೀನಿ ಈ ಒಂದು ಡಿಸೈನ್ಗೆ. ಕುಚ್ಚು ಬಂದುಬಿಟ್ಟು ಆರೆಂಜ್ ಕಲರಲ್ಲಿ ಎರಡು ಹಾಕಿದ್ದೀನಿ, ಆ ಗೋಲ್ಡಲ್ಲಿ ಎರಡು, ಎರಡೆರಡು ಕುಚ್ಚನ್ನು ಒಂದೊಂದು ಆಚನ್ನು ಹಾಕಿ ಎರಡೆರಡು ಕುಚ್ಚು ಅನ್ನೋದು ಈ ಒಂದು ಡಿಸೈನ್ಗೆ ನಾನು ಹಾಕಿದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಸೀರೆ ಬಂದು ತುಂಬ ಗ್ರ್ಯಾಂಡ್ ಆಗಿದೆ. ಸಿಂಪಲ್ ಡಿಸೈನ್ ಹಾಕಿದ್ರು ಕೂಡ ನೀವು ನೋಡ್ಬೋದು ಲುಕ್ ವೈಸ್ ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ. ಕಲರ್ ಕಾಂಬಿನೇಷನ್ ಇದ್ರಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ಇವತ್ತು ಕೂಡ ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿರೋದ್ರಿಂದ ತುಂಬ ಸಿಂಪಲ್ ಡಿಸೈನ್ ಆದರೂ ಕೂಡ ಲುಕ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ಶಾರ್ಟಲ್ಲಿ ಕುಚ್ಚು ಅನ್ನೋದು ಹಾಕಿದ್ದೀನಿ ನಾನು. ನೋಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ಅನ್ಸುತ್ತೆ, ಟ್ರೈ ಮಾಡಿ. ಸ್ವಲ್ಪ ನಿಮಗೆ ಇನ್ನು ಸ್ವಲ್ಪ ಹೆವಿ ಲುಕ್ ಗ್ರ್ಯಾಂಡ್ ಬೇಕು ಅಂದರೆ ಈ ಆಚೆಗೆ ಒಂದು ಸ್ಟೋನ್ ಲೇಸ್ನ ಕೂಡ ನೀವು ಹಾಕಿ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಡಿಸೈನ್ನ ನೀವು ಮಾಡ್ಕೋಬೋದು. ಫೈನಲ್ ಲುಕ್ಕು ಈ ಥರ ಇದೆ. ಇದಕ್ಕೆ ಪ್ರೈಸ್ ತೊಗೊಳೋದ್ರೆ ಸೇಮ್ ಪ್ರೈಸು, ಒಂದೇ ಕಸ್ಟಮರ್ದು ಆಗಿರೋದ್ರಿಂದ ಸೇಮ್ 350 ಚಾರ್ಜ್ ಮಾಡಿದ್ದೀನಿ. ನಿಮ್ಮೂರಲ್ಲಿ ಏನಾದರೂ ಜಾಸ್ತಿ ಕೊಡ್ತಾರೆ ಅನ್ನೋಂಗಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ನೋಡ್ಕೊಂಬಿಟ್ಟು ಪ್ರೈಸಸ್ನ ನೀವು ತೊಗೋಬೋದು. ಸೊ ಫೈನಲ್ ಆಗಿ ಲುಕ್ಕು ಈ ಥರ ಇದೆ. ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ. ತುಂಬ ಬೇಗ ಆಗಿಬಿಡುತ್ತೆ ಅಂತ ಏನು ಟೈಮ್ ಇಲ್ಲ, ಹಾಗೆ ಹೆವಿ ವರ್ಕು ಕೂಡ ಇಲ್ಲ, ಬಟ್ ಲುಕ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಇವತ್ತಿನ ಈ ಎರಡು ಕ್ರೋಶ ಕುಚ್ಚು ಡಿಸೈನ್ಸು ಎರಡು ಕೂಡ ವಿಭಿನ್ನವಾಗಿದೆ. ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.